ಪ್ರಕೃತಿಯನ್ನ ಉಳಿಸಿದರೆ ಅದು ನಿಮಗೆ ರಕ್ಷಣೆಯಾಗುತ್ತದೆ. ಗಿಡಗಳನ್ನ ನೆಟ್ಟು ಅವುಗಳನ್ನ ಮಕ್ಕಳಂತೆ ಬೆಳೆಸಿದರೆ ಮಾತ್ರ ಸುಸ್ಥಿರ ಪರಿಸರ ಸಾಧ್ಯ ಎಂದು ಪ್ರಕೃತಿ ಪ್ರೇಮಿ ಹಾಗೂ ಸಾಲುಮರದ ಸಿದ್ದಣ್ಣ ಖ್ಯಾತಿಯ ಸಿದ್ದಣ್ಣ ದುರದುಂಡಿ ಕರೆ ನೀಡಿದರು. ಅವರು ಹಳ್ಳೂರ ಗ್ರಾಮದ ಎಸ್ಆರ್ ಸಂತಿ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜರುಗಿದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗಿಡ ನೆಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ಜೂನ್ ತಿಂಗಳ ಪೂರ್ತಿ ಗಿಡ ನೆಡುವ ಮತ್ತು ಅವುಗಳ ಸಂರಕ್ಷಣೆಗೆ ಸಮರ್ಪಿತ ಆಗಬೇಕೆಂದು ವಿದ್ಯಾರ್ಥಿಗಳಿಗೆ ಆಹ್ವಾನಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಉಪನ್ಯಾಸಕ ಸುಭಾಷ್ ಪತ್ತಾರ್ ವಹಿಸಿ, ಮನೆಗೊಂದು ಮರ ಊರಿಗೊಂದು ವನ ಎಂಬ ಧ್ಯೇಯದೊಂದಿಗೆ ಪ್ರತಿಯೊಬ್ಬರಿಗೂ ಗಿಡ ಬೆಳೆಸಬೇಕು. ಸಿದ್ದಣ್ಣ ಅವರು ನಿಸ್ವಾರ್ಥ ಸೇವೆಯ ಮೂಲಕ ಯುವ ಜನತೆಗೆ ಪ್ರೇರಣೆಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಎಂಎಸ್ ಕುಂಬಾರ, ಶಾಂತಿನಾಥ ಡಿಗ್ರಜ್, ಜ್ಯೋತಿ ಭದ್ರಶೆಟ್ಟಿ, ರೂಪಾ ಅಂಗಡಿ, ಶಿವು ಹುಬ್ಬಳ್ಳಿ, ಮುತ್ತು ಕಲ್ಲೋಳಿ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ವಸಂತ್ ಬೆಕ್ಕೇರಿ ವಹಿಸಿದರು. ಶಾಂತಿನಾಥ್ ಡಿಗ್ರಜ್ ವಂದಿಸಿದರು.
ಏನು ನಾವು
ಸುಮ್ ಯಾರ
ವಿಡಿಯೋ ವಿಡಿಯೋ ಮಾಡಿ.
ಅವ್ರ ಸರ್ ವಿಡಿಯೋ ಮಾಡತ್ತಂದಾರ ಅವ್ರು.
ಯಪ್ಪಾ.
ಯಾರು ವಿಡಿಯೋ ಮಾಡಪ್ಪ, ಹುಡುಗರು ಉಪಯೋಗ ಇಲ್ಲ.
ಏ ಮಾದ.
ಹುಡುಗರು ಉಪಯೋಗ
ಮಣ್ಣು ಹಾಕೊಂಡು ಹೊಡಿಬೇಕಾ?
ಹ್ಞೂ ಸರಿ.
ಸ್ಟೋರೇಜ್ ಆಕತ್ತು.
ಮೂವತ್ತು ಹಾಕು ಎಷ್ಟಾತ ಏ.
ಎಲ್ಲರೂ ಕೈ ನೀರು ಆಗಬಾರ್ದ್ರ.